ಹಾಯ್ ಫ್ರೆಂಡ್, ನಾನು ನಿಮ್ಮ Mandya Mannina Maga Pradeep. ನಾನು ಇಲ್ಲಿ ಜಮೀನು ಕಡೆ ಬಂದಿದ್ದೆ. ನಮ್ಮ ರೈತರು ಏನೆಲ್ಲ ಒಂದು ಬೆಳೆದಾರೆ ಒಂದು ಟ್ರಿಪ್ಪು ತೋರಿಸ್ತೀನಿ ನೋಡಿ. ಕಬ್ಬು, ಅದೇ ಥರ ಕಬ್ಬು ಕೂಡ ನೆಟ್ಟಿದ್ದಾರೆ ನೋಡಿ. ಸಣ್ಣದಾಗ ಇವಾಗ ಪೈರು ನೋಡಿ, ತುಂಬ ಸಖತ್ತಾಗಿ ನೆಟ್ಟಿದ್ದಾರೆ, ತುಂಬ ಸಖತ್ತಾಗಿ ನೆಟ್ಟಿದ್ದಾರೆ ನೋಡಿ. ಅದೇ ಥರ ಪಕ್ಕದಲ್ಲಿ ದೊಡ್ಡ ಕಬ್ಬು ಕೂಡ ಐತೆ ನೋಡಿ. ಮರ ಗಿಡ, ತೆಂಗಿನ ಮರಗಳು, ಸಾಗುನಿ ಮರಗಳು. ಅದೇ ಥರ ಒಂದು ಚಿಕ್ಕವಾದ ಒಂದು ಫಾರಮ್ ಮಾಡ್ಕೊಂಡಿದ್ದಾರೆ ನಮ್ಮ ರೈತರು ಇಲ್ಲಿ, ನವೀನ್ ಅಂತ ನೋಡಿ. ತುಂಬ ಸಖತ್ತಾಗಿ ಬಾಳೆ ನೆಟ್ಟಿದ್ದಾರೆ. ಒಳಗಡೆ ಬಾಳೆ ಸಾಲಾಗಿ ಬಾಳೆ ಕಾಣಿಸ್ತೈತಲ್ಲ, ಬಾಳೆ ಬೇಸಾಯ ಮಾಡ್ತಿದ್ದಾರೆ ನೋಡಿ. ಬಾಳೆ ಗಿಡ ನೆಟ್ಟಿದ್ದಾರೆ, ಇನ್ನೂ ಫಲ ಬಿಡ್ನಿಲ್ಲ. ಇನ್ನೂ ಫಲ ಬಿಡಬೇಕು ಅಂದರೆ ಇನ್ನೂ ಒಂದು ತಿಂಗಳು 2 ತಿಂಗಳು ಹೋಗ್ಬೇಕು ನೋಡಿ. ತುಂಬ ಸಖತ್ತಾಗ ನೆಟ್ಟಿದ್ದಾರೆ ಸಾಲಾಗ ಬಾಳೆ. ಇವಕ್ಕೆಲ್ಲ ಗೊಬ್ಬರ ಹಾಕ್ಬಿಟ್ಟು, ಇವಕ್ಕೆಲ್ಲ ಗೊಬ್ಬರ ಹಾಕಿ ನೀಟಾಗಿ ಮಣ್ಣು ಒತ್ತರಿಸ್ತಾ ಇದ್ದೋ ನಾವು ಎಲ್ರೂ. ತುಂಬ ಸಖತ್ತಾಗೆ ನೋಡಿ ಐತೆ ನಿಜಕ್ಕೂ. ಅದೇ ಥರ ಸೀಮೆ ಹುಲ್ಲು ಕೂಡ ಹಾಕಿದ್ದಾರೆ ನೋಡಿ ಪಕ್ಕದಲ್ಲಿ. ಇದೇ ಊರು ನೋಡಿ. ತುಂಬ ಮನೆಗಳು ಕೂಡ ತುಂಬ ಸಖತ್ತಾಗಿ ಕಟ್ಟಿದ್ದಾರೆ ನಮ್ಮ ತಾತ ಮುತ್ತಾತಿರೆಲ್ಲ ಸೇರಿ. ತುಂಬ ಅದ್ಭುತವಾದ ಒಂದು ಮನೆಗಳು ನಿಜಕ್ಕೂ ನೋಡಿ. ನಮ್ಮ ರೈತರು ಕಟ್ಟಿರುವಂಥ ಮನೆಗಳಿವು, ನಮ್ಮ ರೈತರು ನೆಟ್ಟಿರುವಂಥ ತೆಂಗಿನ ಮರಗಳಿವು, ನಮ್ಮ ರೈತರು ಬೆಳೆದಿರುವಂಥ ಕಬ್ಬು ನೋಡಿ. ಕಬ್ಬು ಕೂಡ ಕಾಣಿಸ್ತೈತೆ ಸುತ್ತ. ಅದೇ ಥರ ಬಾಳೆ ಗಿಡನೂ ಕಾಣಿಸ್ತೈತೆ ನೋಡಿ. ನಮ್ಮ ರೈತರು ಬೇಸಾಯ ಮಾಡ್ತಾವ್ರೆ, ಬಾಳೆ ಬೇಸಾಯವ ತುಂಬ ಸಖತ್ತಾಗ ನೆಟ್ಟಿದ್ದಾರೆ ಸಾಲಾಗಿ. ಅದೇ ಥರ ತೆಂಗಿನ ಸಸಿನೂ ಕೂಡ ಒಳಗಡೆ ನೆಟ್ಟಿದ್ದಾರೆ ನೋಡಿ. ನೋಡಿ, ಅದೇ ಥರ ಪರಂಗಿ ಗಿಡನೂ ನೋಡ್ಬೋದು ನೀವು, ಪರಂಗಿ ಗಿಡನೂ ನೆಟ್ಟಿದ್ದಾರೆ ನೋಡಿ. ಅದೇ ಥರ ಕಿರ್ಲಿ ಗಿಡ, ಕಿರ್ಲಿಕಾಯಿ ಗಿಡ, ಇದನ್ನು ಉಪ್ಪಿನಕಾಯಿಗೆ ಬಳಸ್ತಾರೆ, ಉಪ್ಪಿನಕಾಯಿಗೆ ನೋಡಿ ಕಿರ್ಲಿ ಗಿಡ. ಅದೇ ಥರ ಸೀಪಿ ಮರ ನೋಡಿ, ಸೀಬೆ ಮರ ನೋಡಿ, ಸೀಬೆ ಮರ. ಅದೇ ಥರ ಹಳಸೆಹಣ್ಣು ಮರ ನೋಡಿ, ಹಳಸೆಹಣ್ಣು ಮರ ತುಂಬ ಸಖತ್ತಾಗ ಬೆಳೆದೈತೆ ನಿಜಕ್ಕೂ. ಒಳ್ಳೆ ಹಣ್ಣು ಬಿಟ್ಟಿತ್ತು ಹೋದ ಟ್ರಿಪ್ಪು. ಇವಾಗ ಹೂವು ಕಚ್ತೈತೆ ನೋಡಿ. ಅದೇ ಥರ ನಮ್ಮ ಇಲ್ಲಿ ನವೀನ್ ಅನ್ನೋರು ಒಬ್ಬರು ಎರೆಹುಳ ಬೇಸಾಯ ಮಾಡ್ತಾಯಿದ್ದಾರೆ ನೋಡಿ. ನೋಡಿ, ಇವಾಗ ಮಾಡ್ತಾ ಇರುವಂಥ ಇದು ಮೊದಲೇ ಮಾಡಿದರು, ಅವಾಗೆಲ್ಲ ಒಂದು ಸ್ವಲ್ಪ ಲಾಸ್ ಆಯಿತು. ಇವಾಗ ತುಂಬ ಸಖತ್ತಾಗಿ ಮಾಡ್ತಾಯಿದ್ದಾರೆ ನಿಜಕ್ಕೂ ನೋಡಿ. ಎರೆಹುಳ ಬೇಸಾಯ ಯಾವ ಥರ ಐತೆ ನೋಡಿ, ದೋಣಿ ಥರ ಐತೆ ನೋಡಿ. ನೋಡಿ, ತುಂಬ ಸಖತ್ತಾಗೆ ಗೊಬ್ಬರ ತಂದು ಹಾಕ್ತಿದ್ದಾರೆ ನೋಡಿ. ಗೊಬ್ಬರ ತಗೊಬರ್ತಿದ್ದಾರೆ ಹೊತ್ಕೊಂಡು ತಲೆ ಮ್ಯಾಗೆ ನಮ್ಮ ರೈತರು ಇವರು ನವೀನ್ ಅಂತ ನೋಡಿ. ಅದೇ ಥರ ಗೊಬ್ಬರ ಹಾಕ್ತಿದ್ದಾರೆ ನೋಡಿ.
ನೋಡಿ, ಗೊಬ್ಬರ ಸುರಿತಾ ಇರೋದು ಇವಾಗ. ನೋಡಿ, ಸಾಲಾಗ ಸುರಿಬೇಕು. ಈ ಥರ ಎರೆಹುಳ ಬೇಸಾಯ ಮಾಡಬೇಕು ಅಂದರೆ ಈ ಥರ ಮಾಡಿ, ಚೀಲದ್ದು ದೋಣಿ ಥರ ಮಾಡಿ, ಅದರೊಳಗಡೆ ಗೊಬ್ಬರ ಹಾಕಿ, ಆಮೇಲೆ ಬಿದ್ದಿರುವ ಮರದಿಂದ ಮರದಿಂದ ಬೀಳುವಂಥ ಎಲೆಗಳೆಲ್ಲನೂ ಒಳಕ್ಕೆ ಹಾಕಬೇಕು. ಅವಾಗ ಅದು ಕೊಳೆತು ಗೊಬ್ಬರ ಆಗುತ್ತೆ. ಎರೆಹುಳ ಬೇಸಾಯ ಗೊಬ್ಬರ ನೋಡಿ, ತುಂಬ ಸಖತ್ತಾಗೈತೆ ನಿಜಕ್ಕೂ. ನೀವು ಮನೆ ಹತ್ರ ಈ ಥರ ಮಾಡಿ ರೈತರು ದಯವಿಟ್ಟು. ನೋಡಿ, ಅದೇ ಥರ ನೋಡಿ, ಬೆಣ್ಣೆಹಣ್ಣಿನ ಗಿಡ, ಇದು ಇತ್ರ ಗಿಡ ಯಾವುದು, ಪಲಾವ್ ಎಲೆ. ನೋಡಿ, ತುಂಬ ಸಖತ್ತಾಗೈತೆ. ನೋಡಿ, ಪಲಾವ್ ಎಲೆ ತುಂಬ ಅದ್ಭುತವಾದ ಒಂದು ಎಲೆ ಇದು. ಘಮ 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 ಅಂತದೆ ಎಲೆ. ನೋಡಿ, ತುಂಬ ಸಖತ್ತಾಗೈತೆ ನಿಜಕ್ಕೂ ಪಲಾವ್ ಎಲೆ ಇದು. ನೋಡಿ, ಪಲಾವ್ಗೆ ಹಾಕ್ತಾರೆ ಈ ಎಲೆಯ. ಪಲಾವು, ಬಿರಿಯಾನಿ, ಬಾತು ಇದಕ್ಕೆಲ್ಲ ಹಾಕ್ತಾರೆ. ವಾಂಗಿ ಬಾತ್ಗೂ ಕೂಡ ಹಾಕ್ತಾರೆ ಈ ಎಲೆಯ. ತುಂಬ ಸಖತ್ತಾಗೈತೆ ನೋಡಿ. ಅದೇ ಥರ ನುಗ್ಗೆ ಮರ ನೋಡಿ, ತುಂಬ ಸಖತ್ತಾಗೈತೆ ನುಗ್ಗೆ ಮರನೂ ಕೂಡ. ನೋಡಿ, ನೋಡಿದ್ರೆ ಇಲ್ಲ ಏನೆಲ್ಲ ಒಂದು ನಮ್ಮ ರೈತರು ಬೆಳೆದಾರೆ ಅಂತ. ಭತ್ತ ಆಗ್ಬೋದು, ಪಕ್ಕದಲ್ಲಿ ಭತ್ತ ಕೂಡ ಹಾಕಿದ್ದಾರೆ ಅವರ ತೋಟದಲ್ಲಿ. ನೋಡಿ, ಇದು ಸಣ್ಣದಾಗಿ ಒಂದು ತೋಟ ಮಾಡ್ಕೊಂಡು ಮಾಡ್ತಾ ಇರುವಂಥ ಒಂದು ಬೇಸಾಯ ಇದು. ನಿಜಕ್ಕೂ ತುಂಬ ಸಖತ್ತಾಗಿ ಮಾಡ್ತಾಯಿದ್ದಾರೆ ಬೇಸಾಯವ. ಅದೇ ಥರ ನಿಮಗೆ ಹೂವಿನ ಗಿಡನೂ ತೋರಿಸ್ತೀನಿ ನೋಡಿ. ನೋಡು ರೀ, ಹೂವಿನ ಗಿಡ, ಕನಕಾಂಬ್ರ ಹೂವು ಗಿಡ ನೋಡಿ, ತುಂಬ ಸಖತ್ತಾಗೈತೆ ನಿಜಕ್ಕೂ ಹೂವು. ನೋಡಿರಿ, ತೋರಿಸ್ತೀನಿ ಬನ್ನಿ. ಅದೇ ಥರ ತುಳಸಿ ಗಿಡ ಇದು ನೋಡಿ, ತುಳಸಿ ಗಿಡ ತುಂಬ ಸಖತ್ತಾಗೈತೆ. ಅಲ್ಲೂ ನೋಡಿ ತುಳಸಿ ಗಿಡ ನೋಡಿ, ಎಲ್ಲೆಲ್ಲೂ ತುಳಸಿ ಗಿಡ ಐತೆ ಇಲ್ಲಿ. ಅದೇ ಥರ ಪರಂಗಿ ಹಣ್ಣಿನ ಗಿಡ ನೋಡಿ, ಪರಂಗಿ ಕಾಯಿ ಬಿಟ್ಟೈತೆ, ಜೋರತ್ತೈತೆ ನೋಡಿ, ಜೋರತ್ತೈತೆ, ತುಂಬ ಸಖತ್ತಾಗಿ ಜೋರತ್ತೈತೆ ಪರಂಗಿ ಗಿಡ. ಅದೇ ಥರ ತೊಗರಿ ಗಿಡ ಇದು ನೋಡಿ, ತುಂಬ ಸಖತ್ತಾಗಿ ವ್ಯವಸಾಯ ಮಾಡಿದ್ದಾರೆ, ಬೇಸಾಯ ಮಾಡಿದ್ದಾರೆ ತೊಗರಿ ಗಿಡ. ಅಲ್ಲಿ ನೋಡಿ, ಅಲ್ಲೊಂದು ನಾಲ್ಕೈದು ಗಿಡ ಕಾಣ್ತೈತೆ ತೊಗರಿ ಗಿಡ. ನೋಡಿ, ಇದು ಕನಕಾಂಬ್ರ ಹೂವು ನೋಡಿ, ತುಂಬ ಸಖತ್ತಾಗೈತೆ ಕನಕಾಂಬ್ರ ಹೂವು ಗಿಡ ನಿಜಕ್ಕೂ. ಅದೇ ಥರ ಮಾವಿನ ಗಿಡ ನೋಡಿ, ಮಾವಿನ ಗಿಡ ತುಂಬ ಸಖತ್ತಾಗೈತೆ. ಮಾವಿನ ಗಿಡ ಒಳ್ಳೆ ರುಚಿ ರುಚಿಯಾದ ಹಣ್ಣು ಬಿಟ್ಟಿತ್ತು ಹೋದ ವರ್ಷ. ಈ ವರ್ಷವೂ ಅದೇ ಥರ ಬಿಡ್ತದೆ ಅಂತ ಅಂದ್ಕೊಂಡಿದ್ದೇವೆ. ತುಂಬ ಸಖತ್ತಾಗಿ ಬಿಡ್ತದೆ ಮಾತ್ರ ಮರ, ಮಾವಿನ ಗಿಡ. ಅದೇ ಥರ ಪರಂಗಿ ಗಿಡ, ಇದು ಬೂಸುಂಡೆ ಗಿಡ. ಹಂಗಂದರೆ ಇದನ್ನು ಸಾಂಬಾರ್ಗೆ ಹಾಕ್ತೀವಿ ನಾವು. ಇದನ್ನು ತಿತ್ತಿ ಜಜ್ಜಿ ಇದನ್ನು ಹುಳಿ ಸಾಂಬಾರಿಗೆ, ಹುಳಿಕಾಳು ಜೊತೆಗೆ ಸಾಂಬಾರಿಗೆ ಹಾಕ್ತೀವಿ ನಾವು, ಬೇಳೆ ಸಾಂಬಾರಿಗೆಲ್ಕ ತುಂಬ ಸಖತ್ತಾಗಿರ್ತದೆ ಇದು. ಗ್ಯಾಸ್ಟ್ರಿಕ್ಕು, ಶುಗರು, BP ಕಾಯಿ ಮುಂತಾದ ಕಾಯಿಲೆಗಳಿಗೆ ಒಳ್ಳೆಯದಂತೆ ಇದು. ನೋಡಿ, ಇದು ಬೂಸುಂಡೆ ಗಿಡ ನೋಡಿ, ಯಾವ ಥರ ಬಿಟ್ಟೈತೆ ಅಂತ. ಬೂಸುಂಡೆ ಈ ಥರ ಬಿಡ್ತದೆ ಬೂಸುಂಡೆ ನೋಡಿ. ನೋಡಿ, ನೋಡಿ, ಬೂಸುಂಡೆ ಗಿಡ ಇದು. ಇದನ್ನು ಕಿತ್ಬಿಟ್ಟು, ತೊಳೆದ್ಬಿಟ್ಟು, ಜಜ್ಜಿಬಿಟ್ಟು ಕಲ್ಲಲ್ಲಿ ಇದನ್ನು ಸಾಂಬಾರ್ಗೆ ಹಾಕ್ತೀವಿ ನಾವು. ತುಂಬ ಸಖತ್ತಾಗಿರ್ತದೆ. ಅದೇ ಥರ ಕರಿಬೇವು, ಕರಿಬೇವು ಗಿಡ ಇದು ನೋಡಿ. ಕರಿಬೇವು ತುಂಬ ಸಖತ್ತಾಗೈತೆ, ಮರವಾಗಿದೆ ನಿಜಕ್ಕೂ ಕರಿಬೇವು. ಅದೇ ಥರ ಬನ್ನಿ, ಕಾಫಿ ಗಿಡ ಇದು, ಕಾಫಿ ಬೀಜ ನೋಡಿ, ಕಾಫಿ ಬೀಜ ಗಿಡ ಇದು. ತುಂಬ ಸಖತ್ತಾಗೈತೆ ಗಿಡ ಅಂತೂ. ಇದು ಒಂದು ನಾಲ್ಕೈದು ಗಿಡ ಅವೆ ಕಾಫಿ ಬೀಜ ಗಿಡಗಳು ಇಲ್ಲಿ ನೋಡಿ. ಇಲ್ಲಿ ಕಾಫಿ ಬೀಜ ಗಿಡ. ಅದೇ ಥರ ಬಾಳೆ ಗಿಡ ನೋಡಿ, ಬಾಳೆ ಗಿಡ ಇಲ್ಲೂ ಕೂಡ ಐತೆ ನೋಡಿ, ನೋಡ್ಬೋದು ನೀವು ಬಾಳೆ ಗಿಡ. ಅದೇ ಥರ ಭತ್ತ ಕೂಡ ಬೆಳೆದಿದ್ದಾರೆ ಇಲ್ಲಿ ತೋಟದಲ್ಲಿ ನೋಡಿ. ಚಿಕ್ಕದಾದಂಥ ಒಂದು ತೋಟ ಮಾಡ್ಕೊಂಡು ಮನೆ ಪಕ್ಕ ಭತ್ತ ಕೂಡ ಬೆಳೆದಿದ್ದಾರೆ. ಇದು ಬಾಸುಮತಿ ಭತ್ತ ನೋಡಿ, ತುಂಬ ಸಖತ್ತಾಗೈತೆ ನಿಜಕ್ಕೂ. ಇದು ಊಟ ಮಾಡೋಕ್ಕಂತೂ ತುಂಬ ಸಖತ್ತಾಗಿರ್ತದೆ. ಒಂದಿಷ್ಟು ಅಗ್ಲಕ್ಕೆ ಹಾಕಂತಾರೆ ಬಾಸುಮತಿ ಭತ್ತವ ಮನೆಗೆ ಅಂದ್ಬಿಟ್ಟು ನೋಡಿ, ತುಂಬ ಸಖತ್ತಾಗೈತೆ. ಅದು ರಾಂಫಲ ಗಿಡ, ರಾಂಫಲ ತಿಂದಿದ್ದರಿ ತಾನೆ ರಾಂಫಲ ಹೆಂಗಿರ್ತದೆ ಅಂತ, ಸೀತಾಫಲ ಹಣ್ಣು ಇರ್ತದಲ್ಲ ಸೀತಾಫಲ, ಹಂಗೆ ರಾಂಫಲ ಇದು ನೋಡಿ. ಅದೇ ಥರ ಇಲ್ಲೂ ಬೂಸುಂಡೆ ಗಿಡ ಐತೆ ನೋಡಿ, ತುಂಬ ಸಖತ್ತಾಗೈತೆ ಇದು ನೋಡಿ. ಚಿಕ್ಕದಾಗೈತೆ, ಅದು ದೊಡ್ಡದಾಗಿತ್ತು, ಇದು ಚಿಕ್ಕದಾಗೈತೆ ಗಿಡ. ಆದರೂ ಬೂಸುಂಡೆಕಾಯಿ ಜೋರಾಗಿ ಬಿಟ್ಟೈತೆ ನೋಡಿ ಗಿಡ ನೋಡಿ. ನಿಮ್ಗೆ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ಬೂಸುಂಡೆಕಾಯಿ ಬೇಕು ಅಂದರೆ ತಂದು ಕೊಡ್ತೀನಿ. ನಿಮ್ಮ ಮನೆ ಹತ್ರ ತಗೊಂಬಂದು ಕೊಟ್ಬಿಟ್ಟು ಹೋಗ್ತೀನಿ. ನನಗೆ ಭೇಟಿ ಮಾಡಿ ನನ್ನನ್ನು. ಅದೇ ಥರ ಕೋಳಿ ಕೂಡ ಸಾಕಿದ್ದಾರೆ ಅವರು ಇವರು ನೋಡಿ. ತುಂಬ ನಾಟಿ ಕೋಳಿಗಳು ನೋಡಿ, ತುಂಬ ಸಖತ್ತಾಗಿ ಸಾಕಿದ್ದಾರೆ ನಿಜಕ್ಕೂ ನೋಡಿ. ಕಾಂಪೌಂಡ್ ಮ್ಯಾಗ ಒಂದು ನಿಂತೈತೆ ಹುಂಜ, ಕಡಕ್ನಾಥ್ ಕೋಳಿ ಹುಂಜ ಇದು, ತುಂಬ ಸಖತ್ತಾಗೈತೆ. ಅದೇ ಥರ ಆಡು, ಕುರಿ, ಹಸ, ಎಮ್ಮೆ ನೋಡಿ, ಹಳ್ಳಿಕಾರ್ ದನ ಎಲ್ಲ ಪ್ರತಿಯೊಂದು ಸಾಕಿದ್ದಾರೆ ನೋಡಿ. ಒಂದು ಮಿನಿ ಫಾರಮ್ ಮಾಡ್ಕೊಂಡು, ಒಂದು ಚಿಕ್ಕದಾಗಿ ಒಂದು ಫಾರಮ್ ಮಾಡ್ಕೊಂಡು ತುಂಬ ಸಖತ್ತಾಗಿ ಸಾಕಿದ್ದಾರೆ ಆಡು ಕುರಿಗಳೆಲ್ಲನೂ ನೋಡಿ. ತುಂಬ ಸಖತ್ತಾಗಿ ಮೇಯ್ತೈತೆ. ಇವಾಗ ತಾನೇ ಹುಲ್ಲು ತಂದು ಹಾಕ್ತಾವೆ ನಾವು ನೋಡಿ. ತುಂಬ ಸಖತ್ತಾಗೈತೆ ನಿಜಕ್ಕೂ. ನಮ್ಮ ನವೀನ್ ಅನ್ನೋರ್ಗೆ, ನಮ್ಮ ರೈತರಿಗೆ ತುಂಬ thanks, ಧನ್ಯವಾದಗಳು. ಯಾಕೆಂದರೆ ತುಂಬ ಕಷ್ಟಪಟ್ಟು ಸಾಕಿರುವಂಥ ಒಂದು ಪ್ರಾಣಿ ಪಕ್ಷಿಗಳು ಇವೆಲ್ಲ ನಿಜಕ್ಕೂ ನೋಡಿ ಯಾವ ಥರ ಐತೆ ಅಂತ. ತುಂಬ ನಾಟಿ ದನ ಇದು, ಹಳ್ಳಿಕಾರ್ ದನ ನೋಡಿ. ತುಂಬ ಸಖತ್ತಾಗ ಯಾವ ಥರ ನಿಂತೈತೆ ಅಂತ, ತುಂಬ ಸಖತ್ತಾಗಿ ನಿಂತೈತೆ ನಿಜಕ್ಕೂ. ಒಳ್ಳೆ ಒಳ್ಳೆ ಲುಕ್ಕಲ್ಲಿ ನಿಂತೈತೆ. ಅದೇ ಥರ ಇಲ್ಲೂ ಒಂದು ಐತೆ ನೋಡಿ ನಾಟಿ ದನ, ನಾಟಿ ಕರ. ಇನ್ನೂ ಅಲ್ಲಾಗ್ಲಿಲ್ಲ, ಇನ್ನೂ ಕರ ಇದು ನೋಡಿ. ತುಂಬ ಸಖತ್ತಾಗೈತೆ, ಅದ್ಭುತ ಒಂದು ಸಖತ್ತಾಗಿ ಓಡ್ತದೆ ನಿಜಕ್ಕೂ. ಬೇಕು ಅಂದರೆ ಬರ್ಬೋದು ರೈಸ್ನವರು, ಬಂದು ಹಿಡ್ಕೊಂಡು ಹೋಗಿ ಬೇಕಾದ್ರೆ. ತುಂಬ ಸಖತ್ತಾಗಿ ಓಡ್ತದೆ ಫಾಸ್ಟಾಗ ನೋಡಿ. ಅದೇ ಥರ ಏಲಕ್ಕಿ ಹಸ ಇದು ನೋಡಿ, ಏಲಕ್ಕಿ ಹಸ ತುಂಬ ಒಂದು ಇಲಾಖೆಯ ಸಹ ಜೆರ್ಸಿ ನೋಡಿ, ತುಂಬ ಸಖತ್ತಾಗೈತೆ. ಅದ್ರ ಕೋಳಿಗಳು ಮೇಯ್ತವೆ ಅದ್ರ ಮುಂದ್ಗಡೆ ನೋಡಿ, ಯಾವ ಥರ ನಿಂತೈತೆ ನೋಡಿ ಇದು. ಒಂದು ಟ್ರಿಪ್ಪು ನೋಡಿ, ತುಂಬ ಸಖತ್ತಾಗಿ ನಿಂತೈತೆ ನಿಜಕ್ಕೂ. ಅದ್ಭುತದ ಒಂದು ಹಸ ಇದು ನಿಜಕ್ಕೂ. ನಮ್ಮ ನವೀನು ಸಾಕಿರುವಂಥ, ನಮ್ಮ ನವೀನ್ ರೈತರು ಸಾಕಿರುವಂಥ ಹಸ ಇದು. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಿಗೆ ಸೇರಿರುವಂಥ ಊರು ಇದು ನಿಜಕ್ಕೂ. ಅನಿಯಂಬಾಡಿ ಗ್ರಾಮ. ತುಂಬ ಸಖತ್ತಾಗಿ ಸಾಕಿದ್ದಾರೆ ನಿಜಕ್ಕೂ. ಅದೇ ಥರ ಆಡು ಕೂಡ ಮೇಯ್ತೈತೆ ನೋಡಿ, ಆಡುಗಳು ಕೂಡ ಮೇಯ್ತೈತೆ. ನಿಮ್ಮ ಹಿಂದೆ ಇದು ಆಲ ಮನೆಯಾಗಿತ್ತು, ಇವತ್ತು ಕೂಡ ಕೈಗಾಣ ಐತೆ ಅಲ್ಲಿ, ಆ ಕಡೆ ಮೂಲೆಯಲ್ಲಿ ಐತೆ ನೋಡಿ, ಕೈಗಾಣ ಐತೆ. ಜಾಲರಿ ಸ್ಟೆಪ್ ಮಾಡ್ಕೊಂಡು ನೀಟಾಗಿ ಇಲ್ಲೇ ವ್ಯವಸಾಯ ಮಾಡ್ಕೊಂಡು ಇಲ್ಲಿ ಅವರೇ ನಿಜಕ್ಕೂ. ನೋಡಿ ಆಡುಗಳು ಯಾವ ಥರ ಮೇಯ್ತೈತೆ ನೋಡಿ, ಒಂದಕ್ಕೊಂದು ನಾಟಿ ಆಡುಗಳು ಇವೆಲ್ಲ ತುಂಬ ಸಖತ್ತಾಗೈತೆ ನೋಡಿ. ಕರಿದು, ಬಿಳಿದು, ಕೆಂಚ, ಚುಂಚು ಪಂಚು ನೋಡಿ, ತುಂಬ ಸಖತ್ತಾಗೈತೆ ನಿಜಕ್ಕೂ. ಅದೇ ಥರ ಹುಲ್ಲು ಕೂಡ ಗುಡ್ಡೆ ಹಾಕಿದ್ದಾರೆ ಹಸುಗಳ್ಗೆ. ನುಗ್ಗೆ ಮರ ನೋಡಿ, ತುಂಬ ಸಖತ್ತಾಗೈತೆ ನಿಜಕ್ಕೂ. ಬೇವಿನ ಮರಗಳು ನೋಡಿ, ಅವರು ಕೂಡ ಇಲ್ಲಿ ಗೊಬ್ಬರ ತುಂಬ್ತಾ ಇದ್ದಾರೆ. ತಿಪ್ಪೆ ಇದು, ಗೊಬ್ಬರ ತುಂಬ್ತಾ ಇದ್ದಾರೆ. ಎರೆಹುಳ ಸಾಕಾಣಿಕೆ ಮಾಡೋಕೆ ಗೊಬ್ಬರ ತುಂಬ್ಕೊಂಡು ಹೋಗ್ತಿದ್ದಾರೆ ನೋಡಿ. ತುಂಬ ಸಖತ್ತಾಗ ನೋಡಿ ಗೊಬ್ಬರ ತುಂಬ್ತಾ ಇದ್ದಾರೆ. ಗೊಬ್ಬರ ತುಂಬ್ಕೊಂಡು ತಗೊಂಡು ಹೋಯ್ತಾರೆ ಇವಾಗ. ಎರೆಹುಳ ಸಾಕಾಣಿಕೆ ಮಾಡೋರಲ್ಲ, ಅಲ್ಲಿಗೆ ಹಾಕೋಕೆ ದೋಣಿಗೆ ಹಾಕೋಕೆ ಹೋಯ್ತಾರೆ ಎರೆಹುಳಕ್ಕೆ. ಅದೇ ಥರ ಅಳಕಾಯಿ ಗಿಡ ಇದು, ತಲೆಗೆ ಎಣ್ಣೆ ಹಾಕತ್ತೀವಲ್ಲ ಕೈ ಎಣ್ಣೆ, ಆ ಗಿಡ ಇದು. ಅದನ್ನು ಕೂಡ ಬೆಳೆದಿದ್ದಾರೆ ಪಕ್ಕದಲ್ಲಿ ನೋಡಿ. ಇವಾಗ ಹೊತ್ಕೊಂಡು ಹೋಯ್ತಾರೆ ತಲೆ ಮ್ಯಾಗೆ ನೋಡಿ, ಯಾವ ಥರ ಹೊತ್ಕೊತಾ ಇದೆ, ಎತ್ಕೊಂಡು ಹೋಯ್ತಿದ್ದಾರೆ ತಲೆ ಮ್ಯಾಗೆ ಅಂತ ನೋಡಿ. ತುಂಬ ಸಖತ್ತಾಗ ನಿಜಕ್ಕೂ ಒಂದು ಪ್ರತಿಭೆ ಮಾಡ್ತಾಯಿದ್ದಾರೆ ಅವರು, ಸಾಧನೆ ಮಾಡ್ತಾಯಿದ್ದಾರೆ ನಮ್ಮ ಮಂಡ್ಯ ರೈತರು ನವೀನು ಅನ್ನೋರು. ಮಂಡ್ಯದ ರೈತರು ನವೀನ್ ಅನ್ನೋರು ಸಾಧನೆ ಮಾಡ್ತಾಯಿದ್ದಾರೆ. ಇವೆಲ್ಲ ಸಾಧನೆ ಮಾಡಿರೋದು ಅವರು. ಇದು ಒಂದು ಮಿನಿ ತೋಟ ಮಾಡಿದ್ದಾರೆ ನೋಡಿ. ಪರಂಗಿ ಗಿಡ, ಹೂವಿನ ಗಿಡ, ಗುಲಾಬಿ ಗಿಡ ನೋಡಿ. ಆಮೇಲೆ ಇತ್ರು ಗಜನಿಂಬೆ ಗಿಡ, ಪರಂಗಿ ಹಣ್ಣು ಗಿಡ ನೋಡಿ. ಆಮೇಲೆ ಹಿತ್ಲವರೆಕಾಯಿ ಗಿಡ ಇದು ನೋಡಿ, ತುಂಬ ಸಖತ್ತಾಗಿ ಹಬ್ಬೈತೆ ಹಿತ್ಲವರೆಕಾಯಿ ಗಿಡ. ಅದೇ ಥರ ಹಿತ್ಲವರೆ ಗಿಡನೂ ಬುಟ್ಟೈತೆ ನೋಡಿ, ಇಲ್ಲೂ ಐತೆ ಹಿತ್ಲವರೆಕಾಯಿ ಗಿಡ. ತುಂಬ ಸಖತ್ತಾಗಿ ಮಾಡಿದ್ದಾರೆ ನಿಜಕ್ಕೂ. ಅದೇ ಥರ ಹೂವಿನ ಗಿಡಗಳು, ತುಂಬೆ ಗಿಡ, ಅಡಿಕೆ ಗಿಡ, ಬದನೆ ಗಿಡ ನೋಡಿ. ನಮ್ಮ ಐಕ್ಳು ಮಕ್ಕಳುಗಳು, ಪಾಪುಗಳು, ಇದು ಚಿಕ್ಕ ಪಾಪುಗಳು ಬೆಳೆಸಿರುವಂಥ ಗಿಡ ಇವು. ಯಾವ ಗಿಡವಪ್ಪ ಇದು? ತಗಣಿ ಗಿಡ. ಹಾಂ, ಹಾಂ, ತಗಣಿ ಗಿಡ ತುಂಬ ಸಖತ್ತಾಗ ಒಂದು ಇದ್ರ ಒಳಗೆ ಹಾಕೊಂಡು ಒಂದು ತಾಯಿದು ಕಂಠ, ಆಮ್ಯಾಕೆ ಒಂದು ಸ್ಟ್ರಾಬೆರಿದೊಂದು ಇದು ಬರ್ತದೆ ಬಟ್ಲು, ಅದಕ್ಕೆ ಹಾಕೊಂಡು ತುಂಬ ಸಖತ್ತಾಗಿ ಮಣ್ಣು ಹಾಕ್ಬಿಟ್ಟು ಬೆಳೆಸಿದ್ದಾರೆ ನಿಜಕ್ಕೂ.
ಸ್ಟ್ರಾಬೆರಿದು.
ನೋಡಿ, ಇವನ ಹೆಸರು ಮುದ್ದು ಅಂತ, ತುಂಟ ಸಿಕ್ಕಾಪಟ್ಟೆ, ನಮ್ಮ ಮಾತು ಕೇಳಲ್ಲ. ನೋಡಿ ಯಾವ ಥರ ಬೆಳೆಸಾನೆ ಅಂತ ನೋಡಿ.
ಗಿಡ ಬಿದ್ದಾವೈತೆ ಅಲ್ಲಿ.
ಅದೇ ಥರ ಇಲ್ಲೊಬ್ಬರು ಮನವಿ ಅಂತ ಇವ್ರ ಹೆಸರು. ಇವಾಗ ಎಷ್ಟನೇ ಕ್ಲಾಸು?
ಫೋರ್ತು.
ಫೋರ್ತ್ ಸ್ಟ್ಯಾಂಡರ್ಡ್ ಅಂತೆ. ತುಂಬ ಸಖತ್ತ ಮಾಡಿದ್ದಾಳೆ ಗಣೇಶನ. ಯಾವ ಥರ ಆಯ್ತು ಅಂದರೆ ಮಣ್ಣಲ್ಲಿ ಕ್ಲೇ ವರ್ಕು ತುಂಬ, ನಾವು ಏನು ಹೇಳ್ಕೊಂಡೇ ಇಲ್ಲ. ನಾನು ಡಿಪ್ಲೊಮಾ ಮಾಡಿ 5 ವರ್ಷ ಡ್ರಾಯಿಂಗ್ ಟೀಚರ್ ಆಗಿ ನಾನೇನು ಹೇಳ್ಕೊಂಡೇ ಇಲ್ಲ ಇವಳಿಗೆ ಯಾವ ಥರ ಮಾಡಬೇಕು ಅಂತ. ಇದನ್ನು ನಿಜಕ್ಕೂ ತುಂಬ ಅವಳೇ ಒಂದು ಅವಳ ಮನಸ್ಸಲ್ಲಿ ಹೆಂಗಿತ್ತು ಅದೇ ಥರ ಮಾಡಿದ್ದಾಳೆ ನಿಜಕ್ಕೂ. ನಾವು ಹೇಳ್ಕೊಡ್ದೋದ್ರು ನೋಡಿ ಕ್ಲೇ ವರ್ಕು ಇದು ಮಣ್ಣಲ್ಲಿ ಮಾಡಿರುವಂಥದ್ದು ತುಂಬ ಸಖತ್ತ ಮಾಡಿದ್ದಾಳೆ ಗಣೇಶನ. ನೋಡಿ, ಬರುವ ವರ್ಷಕ್ಕೆ ಇವಳಿಗೆ ಆರ್ಡ್ರ್ ಕೊಟ್ಬಿಡಿ ನೀವು, ತುಂಬ ಸಖತ್ತ ಮಾಡಿಕೊಡ್ತಾಳೆ ಗಣೇಶನ.
ಇದು ಬಾಕ್ಲು.
ನೋಡಿ ಯಾವ ಥರ ಮಾಡಿದ್ದಾಳೆ ಅಂತ. ಎಲ್ಲ ಹಿಂಗೆ ಬಾ ಪಪ್ಪು, ಆ ಕಡೆ ಹೋಗಿ ಪಪ್ಪು.
ಮನೆಯಲ್ಲಿ ಮಡಗಿದೆ, ಅದನ್ನ ಎತ್ಕೊಂಡ್ಬಿಟ್ರು.
ನೋಡಿ ಎಲ್ಲ ಹಿಂಗೆ ಬಾ ಒಂದು ಸ್ವಲ್ಪ, ಆ ಕಡೆ ಕೂತ್ಕೊಂಡು ನೀನು ಇವಾಗ. ಎಲ್ಲ ಇಲ್ಲಿ ನೋಡಿ, ತುಂಬ ಸಖತ್ತಾಗಿ ಮಾಡಿದ್ದಾಳೆ ನಿಜಕ್ಕೂ. ನೋಡಿ, ಉಯ್ಯಾಲೆ ಮ್ಯಾಗ ಮಾಡಿರುವಂಥ ಗಣೇಶ ಇದು. ಪೈಟನೂ ಹಾಕಿದ್ದಾಳೆ ನೋಡಿ, ಪೇಟ ಪೇಟ ಮೈಸೂರು ಪೇಟ. ಅದಕ್ಕೆ ಯಾವ ಥರ ಸಿಂಹಾಸನದ ಮ್ಯಾಗ ಕುಂತಿರುವಂಥ ಗಣೇಶ ಇದು. ರಾಜನ್ ಥರ ಕುಂತೈತೆ, ಮೂರು ಕೈ ನೋಡಿ.
ಇಡೀ ಫೈಟರ್ ಅಂತ.
ಇವಳೆ ಮನವಿ ತುಂಬ ಸಖತ್ತಾಗ ಮಾಡಾಳ ನಿಜಕ್ಕೂ ಗಣೇಶನ ಕ್ಲೇ ವರ್ಕು. ಕ್ಲೇ ಮಾಡಲು ಕಾಂಪಿಟೇಷನ್ ಕಳಿಸ್ಬೇಕು ನಿಜಕ್ಕೂ. ತುಂಬ ಸಖತ್ತಾಗೈತೆ ನಿಜಕ್ಕೂ ಗಣೇಶ ಮಾಡಿರುವಂಥದ್ದು. ನಿಜಕ್ಕೂ ಅದ್ಭುತವಾದಂಥ ಗಣೇಶ ನೋಡಿ, ಸಖತ್ತಾಗಿ ಮಾಡಿದ್ದಾಳೆ. ನೋಡಿ ಯಾವ ಥರ ಮಾಡಿದ್ದಾಳೆ ನೋಡಿ ಗಣೇಶನ. ನೋಡಿ ನೋಡಿ ತುಂಬ ಸಖತ್ತಾಗೈತೆ ಗಣೇಶ ಅಂತೂ. ನೋಡಿ ನೋಡಿ ತುಂಬ ಸಖತ್ತಾಗ ಮಾಡಿರುವಂಥ ಕ್ಲೇ ಗಣೇಶ, ಮಣ್ಣಲ್ಲಿ ಮಾಡಿರುವಂಥದ್ದು. ಮಣ್ಣಲ್ಲಿ ಮಾಡಿದ್ದಾಳೆ ನಮ್ಮ ಪಾಪು, ತುಂಬ ಸಖತ್ತಾಗಿ ಮಾಡಿದ್ದಾಳೆ ನಿಜಕ್ಕೂ. ನೋಡಿ ಯಾವ ಥರ ಮಾಡಿದ್ದಾಳೆ ಅಂತ. ಪ್ರತಿಭಾ ಕಾರಂಜಿಗೆ ಸೇರಿಸಿದ್ರೆ ಈ ವರ್ಷ ಇವಳೇ ಮೊದಲನೇ ಪ್ರೈಜ್ ಹೊಡಿಬೋದು ಮೋಸ್ಟ್ಲಿ ನಿಜಕ್ಕೂ.
ನೆನ್ನೆ ತಾನೇ ಪ್ರತಿಭಾ ಕಾರಂಜಿ ಆಯ್ತು.
ನೋಡಿ, ನಿನ್ನೆ ಆಯ್ತಂತೆ, ಅಲ್ಗೋ ಹೋಗಿದ್ರೆ ಮಾಡಿದರೆ ಆಗೋದು ಇವಳು ನಿಜಕ್ಕೂ. ತುಂಬ ಸಖತ್ತಾಗಿ ಮಾಡ್ತಾಳೆ. ಇದೊಂದೇ ಗಣಪತಿ ಅಲ್ಲ, ಒಳ್ಳೊಳ್ಳೆ ಸಖತ್ತಾಗಿರೋವು, ಕುಂತಿರೋವು, ನಿಂತಿರೋವು, ಈ ಥರ ಎಲ್ಲ ಮಾಡ್ತಾಳೆ ನಿಜಕ್ಕೂ ಗಣೇಶನ. ನೋಡಿ, ಇವಳು ರೀತು ಅಂತ, ಇತು ಅಂತ ಬಂದಿದ್ದಾಳೆ ನೋಡೋಕ್ಕೆ.
ಇತ್ತು.
ನೋಡಿ ಇವಳೇ ಇತ್ತು. ಹ್ಞೂ ನೋಡಿ, ಉಯ್ಯಾಲೆ ಮ್ಯಾಗೆ ತೂಗ್ತಾರೆ ಗಣೇಶ ಇದು. ಒಳ್ಳೆ ಉಯ್ಯಾಲೆ ಮ್ಯಾಗ ಕುತ್ಕೊಂಡು ನೀಟಾಗಿ ತೂಗ್ತಾ ಇದ್ದಾರೆ ನಿಜಕ್ಕೂ ನೋಡಿ.